I am ready. So ಇವಾಗ ರೆಡಿಯಾಗಾಯಿತು. ಇವಾಗ ಒಂದು ಬರ್ತಡೇ ಪಾರ್ಟಿ ಇದೆ, ಅಲ್ಲಿಗೆ ಹೋಗ್ತಿದ್ದೀವಿ. ಅದನ್ನ ಮುಗಿಸ್ಕೊಂಡು ಬಂದು ನಾಳೆ ಊರಿಗೆ ಹೋಗ್ತಿದ್ದೀವಿ. ಬನ್ನಿ, ವ್ಲಾಗ್ ಕಂಟಿನ್ಯೂ ಮಾಡೋಣ. Hello friends, so welcome back to my channel. ಬೆಳಗ್ಗೆಯಿಂದ ಮಾತಾಡೋಕ್ಕೆ ಆಗಿದ್ದಿಲ್ಲ. ಸೊ ಇವಾಗ ವಿಡಿಯೋ ಮಾಡೋಣ ಅಂತ ಹೇಳಿ ಕ್ಯಾಮ್ರಾನ ಕೈಗೆತ್ಕೊಂಡಿದ್ದೀನಿ. ನಾನು ಆವಾಗಲೇ ರೆಡಿ ಆಗಿಬಿಟ್ಟು ಬಂದು ತೋರಿಸ್ದೆ. ಅದಾದಮೇಲೆ ನಾವು ಒಂದು ಬರ್ತಡೇ ಪಾರ್ಟಿ ಇತ್ತು ಅಂತ ಹೋಗಿದ್ವಿ. ಇವಾಗ ತಾನೇ ಜಸ್ಟ್ ಬರ್ತಡೇ ಪಾರ್ಟಿನ ಮುಗಿಸ್ಕೊಂಡು ಮನೆಗೆ ಬಂದಿದ್ವಿ. ಸೊ ಊಟ ಎಲ್ಲ ಮುಗ್ದಿದೆ. ಇವಾಗ ಒಂದು 3 ಗಂಟೆ ಆಗ್ತಾ ಬಂತು. ಏನು ಮಾಡೋದ ಅಂತ ಕೂತಿರ್ಬೇಕಾದ್ರೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಕ್ಯಾಮ್ರಾ ತಗೊಂಡೆ. ನಿಮಗೆ ಅಪ್ಡೇಟ್ಸ್ ಕೊಡಬೇಕು ಅಲ್ವಾ? ಸೊ ನನ್ನ ಚಾನಲಲ್ಲಿ ನಿಮಗೆ ಒಂದು ವಿಶೇಷವಾದ ಎಪಿಸೋಡ್ ಅಥವಾ ಒಂದು ವಿಶೇಷವಾದ ವಿಡಿಯೋನ ಕೊಡಬೇಕು ಅಂತ ಇದ್ದೀನಿ. ತುಂಬ ಜನ ನೀವು ಚಿಕ್ಕದೇವಮ್ಮನ ಬೆಟ್ಟದ ಬಗ್ಗೆ ಕೇಳಿರ್ತೀರ. ಹಾಗೆಯೇ ಅದು ನಿಮ್ಮ ಮನೆ ದೇವರು ಆಗಿರ್ಬೋದು, ಅಥವಾ ನಿಮ್ಮೂರಲ್ಲಿ ಆ ದೇವಿಗೆ ಒಂದು ಹಬ್ಬ ಸಹ ಮಾಡ್ತಿರ್ಬೋದು. ಬಟ್ ಆ ದೇವಿ ಇತಿಹಾಸದ ಬಗ್ಗೆ ನಿಮಗೆ ಗೊತ್ತಿಲ್ಲದಲೇ ಇರ್ಬೋದು. ಸೊ ನಾನು ಆ ದೇವಿ ಬೆಟ್ಟದ ಬಗ್ಗೆ, ದೇವಿ ಬಗ್ಗೆ ಏನು ಇತಿಹಾಸ ಇದೆಯೋ ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಂಡು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಬೇಕು ಅಂತ ಇದ್ದೀನಿ. Because ನಾವು ದೇವಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. Because ಅವರು ನಮ್ಮ ಮನೆ ದೇವರು. ನಮ್ಮ ಪಾಪುಗೆ ಅಲ್ಲೇ ಮುಡಿ ಕೊಡಬೇಕು, ಮೊದಲ ಮುಡಿ. ಸೊ ಮೊದಲ ಮುಡಿ ಕೊಡೋ ಶಾಸ್ತ್ರನ ನಾವಲ್ಲಿ ಮಾಡ್ತಿದ್ದೀವಿ. ಸೊ ಹೋಗ್ತಿದ್ದೀವಿ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಮ್ಮೂರಲ್ಲಿ ಹಬ್ಬ ಇದೆ. ಲಾಸ್ಟ್ ಟೈಮ್ ನಾನು ವಿಡಿಯೋದಲ್ಲಿ ಹಾಕಿದೆ ಅಲ್ವಾ, ದೇವಸ್ಥಾನ ಓಪನ್ ಆಗಿದೆ ಅಂತ. ಸೊ ಆ ದೇವಸ್ಥಾನದಲ್ಲಿ ಹಬ್ಬ ಇದೆ. ಅದನ್ನು ಮುಗಿಸ್ಕೊಂಡು, ಪಾಪುಗೆ ಮುಡಿ ಕೊಡೋ ಶಾಸ್ತ್ರನೂ ಮುಗಿಸ್ಕೊಂಡು, ಅದೆಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಅಕ್ಕನ ಮನೇಲಿ ಗೃಹ ಪ್ರವೇಶ ಇದೆ. ಹೊಸ ಮನೆ ಕಟ್ಸಿದ್ದಾರೆ ಅಂತಲೂ ನಾನು ನಿಮಗೆ ಹೇಳಿದ್ದೆ. ಸೊ ಆ ಗೃಹ ಪ್ರವೇಶಕ್ಕೆ ನಾವು ಪ್ರಿಪೇರ್ ಆಗಬೇಕು. ಅದ್ರದ್ದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೇಗೆ ಗೃಹ ಪ್ರವೇಶ ಮಾಡ್ತಿದ್ದಾರೆ, ಏನು ಎತ್ತ, ಗೃಹ ಪ್ರವೇಶ ಹಿಂದಿನ ತಯಾರಿಗಳು ಹೇಗಿರುತ್ತೆ, ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆಯೇ ಈ ಸಲ ನಾನು ನಿಮಗೆ ನಮ್ಮ ಫ್ಯಾಮಿಲಿನ ಪರಿಚಯ ಮಾಡಿಸೋಂಥ ಕೆಲಸನ ಮಾಡ್ತೀನಿ. ಹಾಗಾಗಿ ಮಿಸ್ ಮಾಡ್ದಲೇ ನೀವು ನನ್ನ ಮುಂಬರುವ ವೀಡಿಯೋಗಳನ್ನ ನೋಡಿ. ಹಾಗೆಯೇ ಇದೇ ಫಸ್ಟ್ ಏನಾದರೂ ನನ್ನ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದಲ್ಲಿ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡೋಣ.
ಸೊ ಇದೆಲ್ಲ ಆದಮೇಲೆ ಇವತ್ತು ಸಂಜೆನೇ ನಾವು ಊರಿಗೆ ಹೋಗಬೇಕಾಗಿತ್ತು ಅಂತ ಹೊರಟ್ವಿ. ಸೊ ಬೈಕಲ್ಲೇ ಹೋಗ್ತಿದ್ದೀವಿ, ಅಷ್ಟೊಂದೇನು ದೂರ ಆಗಲ್ಲ ಅಂತ. ನಾನು, ಹಸ್ಬೆಂಡ್, ಪಾಪು ಹೋಗ್ತಿದ್ದೀವಿ. ಅದೇ ಟೈಮಲ್ಲಿ ಸನ್ಸೆಟ್ ಆಗ್ತಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಈ ಥರ ವೆದರ್ನ ಮನೆ ಒಳಗಡೆನೇ ಇದ್ದು ಇದ್ದು ನೋಡ್ದೆಲೆ ತುಂಬ ದಿನ ಆಗಿತ್ತು, ಖುಷಿ ಆಯಿತು.
ಹಾಯ್ ಗೈಸ್, ಸೊ ಇದೊಂದು ಸ್ವಲ್ಪ ಹೊತ್ತಲ್ಲಿ ಬಂದುಬಿಟ್ಟು ಮನೆಗೆ ರೀಚ್ ಆದ್ವಿ. ಅಲ್ಲಿ ಒಂದು 5 ಓ ಕ್ಲಾಕ್ ಹಂಗೆ ಬಿಟ್ವಿ. ಇಲ್ಲಿಗೆ ಬಂದು ರೀಚ್ ಆಗೋಷ್ಟರಲ್ಲಿ 6 ಓ ಕ್ಲಾಕ್ ಆಯಿತು. ಸೊ ಇವಾಗ ಬಂದುಬಿಟ್ಟು ರೀಚ್ ಆಗಿದ್ದೀವಿ ನಾವು.
ಇವಾಗ ಸ್ವಲ್ಪ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಆಮೇಲೆ ನಿಮಗೆ ಸಿಗ್ತೀನಿ. ಬಾಯ್.
ಸೊ ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ ನಮ್ಮೂರಲ್ಲಿ ಊರಬ್ಬ ಇತ್ತು. ಊರಬ್ಬ ಎಲ್ಲ ಮುಗಿಸ್ಕೊಂಡು ನಾವು ಅದ್ರ ನೆಕ್ಸ್ಟ್ ಡೇ ಚಿಕ್ಕದೇವಮ್ಮನ ಬೆಟ್ಟಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಅದನ್ನು ನಾನು ಇದೇ ವಿಡಿಯೋಲಿ ಶೇರ್ ಮಾಡ್ಕೋತೀನಿ. ಸೇಮ್ ದೇವಸ್ಥಾನ ಓಪನ್ ಆದಾಗ ಏನು ರಿಚುವಲ್ಸ್ ನಡೆಸಿದ್ರೋ ಅದನ್ನೇ ನಡೆಸಿದ್ರು ಇಲ್ಲೂ. ಸೇಮ್ ಕೆರೆಯಿಂದ ದೇವರನ್ನ ತಂದು ದೇವಸ್ಥಾನದೊಳಗಡೆ ತಗೊಂಡೋಗಿ ಪೂಜೆ ಮಾಡಿಸಿ, ನೆಕ್ಸ್ಟು ಯಾರು ಭಕ್ತರಿರ್ತಾರೋ ಅವರು ಅವ್ರ ಮನೆಯಿಂದ ತಂಪು ಅಂದರೆ ತಂಬಿಟ್ಟನ್ನ ತಗೊಂಡೋಗಿ ಪೂಜೆ ಮಾಡಿಸ್ಬೇಕು. ಇದಾಗಿತ್ತು ನಮ್ಮ ಊರ ಹಬ್ಬ. ನಾನು ಊರ ಹಬ್ಬದ್ದು ಜಾಸ್ತಿ ಕ್ಲಿಪ್ಸ್ ತಗೊಂಡಿಲ್ಲ. ಇವಾಗ ನೆಕ್ಸ್ಟ್ ನಾವು ಚಿಕ್ಕದೇವಮ್ಮನ ಬೆಟ್ಟಕ್ಕೆ ಹೋಗಿದ್ವಿ. ನಾನು ಮೊದಲೇ ಹೇಳ್ದಂಗೆ ಪಾಪುಗೆ ಹರಕೆ ಇತ್ತು, ಮುಡಿ ಕೊಡ್ತೀವಿ ಅಂತ. ಅಂದರೆ ಮೊದಲು ಹುಟ್ಟಿದ ಮಗುಗೆ ಮನೆ ದೇವ್ರಿಗೆ ಮುಡಿ ಕೊಡಬೇಕಂತೆ. ಸೊ ನಾವಿಲ್ಲಿ ಮುಡಿ ಕೊಡ್ಸೋಣ ಅಂತ ಹೇಳಿಬಿಟ್ಟು ಕರ್ಕೊಂಡು ಬಂದ್ವಿ. ದಿಯಾ ಏನೂ ಗಲಾಟೆ ಮಾಡ್ದಲೇ ಮುಡಿ ಕೊಡಿಸ್ಕೊಂಡ್ಲು. ಸೊ ಇದನ್ನು ನೀವು ವಿಡಿಯೋಲಿ ನೋಡ್ತಾ ಹೋಗ್ಬೋದು. ಈಗ ನಾನು ಚಿಕ್ಕದೇವಮ್ಮನವರ ಬೆಟ್ಟದ ಇತಿಹಾಸನ ನಿಮಗೆ ಹೇಳೋಕ್ಕೆ ಶುರು ಮಾಡ್ತೀನಿ. ಈ ಬೆಟ್ಟ ಅಥವಾ ಈ ದೇವಿ ಹೇಗೆ ಇಲ್ಲಿ ಬಂದು ಸ್ಥಾಪಿಸಿದ್ರು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಏನಂದರೆ, ಈ ಪಶ್ಚಿಮ ಘಟ್ಟಗಳಲ್ಲಿ ರಾಕ್ಷಸರ ಅಟ್ಟಹಾಸ ಅನ್ನೋದು ಜಾಸ್ತಿ ಇತ್ತಂತೆ. ಆ ಸಂದರ್ಭದಲ್ಲಿ ಪಾರ್ವತಿ ದೇವಿ ಸಪ್ತಮಾತೃಕೆಯರ ರೂಪನ ತಾಳಿ ಪ್ರತಿಯೊಂದು ಪಶ್ಚಿಮ ಘಟ್ಟಗಳಲ್ಲೂ ಹೋಗಿ ಒಬ್ಬೊಬ್ಬರಾಗಿ ನೆಲೆಸ್ತಾರಂತೆ. ಅದರಲ್ಲಿ ಚಾಮುಂಡೇಶ್ವರಿ, ಚಿಕ್ಕದೇವಮ್ಮ ಅಂದರೆ ಇವರು ಮಹೇಶ್ವರಿ ದೇವಿಯ ರೂಪ ಚಿಕ್ಕದೇವಮ್ಮ, ಈ ಥರ ಬಂದು ನೆಲೆಸ್ತಾರಂತೆ. ಆವಾಗ ಚಿಕ್ಕದೇವಮ್ಮನವರು ಈ ಬೆಟ್ಟಕ್ಕೆ ಬಂದಾಗ ಇಲ್ಲಿ ರಾಕ್ಷಸರ ಅಟ್ಟಹಾಸ ತುಂಬಾ ಇತ್ತಂತೆ. ಹಾಗಾಗಿ ಇವರೇನು ಮಾಡಿದ್ರಂದರೆ ಒಂದು ಗುಹೆ ಒಳಗಡೆ ಔತ್ಕೊಂಡು ಕೂತಿದ್ರಂತೆ. ಆನಂತರ ಧೈರ್ಯನ ತಗೊಂಡು ರಾಕ್ಷಸರ ಸಂಹಾರನ ಮಾಡಿ ಅವರು ಇಲ್ಲಿ ನೆಲೆಸ್ತಾರೆ ಅಂತ ಹೇಳ್ತಾರೆ. ಹಾಗೆಯೇ ಇಲ್ಲಿ ಹಾಲ್ಗಡ ಅನ್ನೋದು ಒಂದು ಪ್ಲೇಸ್ ಇದೆ. ಬೆಟ್ಟದಿಂದ ಸ್ವಲ್ಪ ಕೆಳಗಡೆ ಹೋಗಿ 2 ಕಿಲೋಮೀಟರ್ ಮುಂದೆ ಹೋದರೆ ಆ ಜಾಗಕ್ಕೆ ಹಾಲ್ಗಡ ಅನ್ನೋದು ಹೆಸರು ಏನಕ್ಕಪ್ಪ ಬಂತು ಅಂದರೆ, ಅಲ್ಲಿಂದ ಒಬ್ಬ ಮಹಿಳೆ ಪ್ರತಿದಿನ ಚಿಕ್ಕದೇವಮ್ಮನವ್ರಿಗೆ ಹಾಲನ್ನು ಕೊಡದಲ್ಲಿ ತುಂಬ್ಕೊಂಡು ಬಂದು ಅಭಿಷೇಕ ಮಾಡ್ತಿದ್ರಂತೆ. ಒಂದು ದಿನ ಕಾಲು ಜಾರಿ ಅಲ್ಲಿರುವಂತಹ ನದಿಗೆ ಹಾಲು ಚೆಲ್ಲೋಯ್ತಂತೆ. ಆವಾಗ ಅಲ್ಲಿರೋ ನೀರು ಉಕ್ಕಿ ಉಕ್ಕಿ ಹಾಲು ಥರ ಹರಿಯೋಕ್ಕೆ ಪ್ರಾರಂಭ ಮಾಡ್ತಂತೆ. ಅದರಿಂದನೂ ಹಾಲ್ಗಡ ಅನ್ನೋ ಹೆಸರು ಬಂತು ಅಂತಲೂ ಹೇಳ್ತಾರೆ. ಅನಂತರ ಇನ್ನೊಂದು ಏನಪ್ಪ ಅಂದರೆ, ಆ ಮಹಿಳೆ ಆ ಬಿಂದಿಗೆ ಏನಿತ್ತು ಅದರಲ್ಲಿ ನೀರನ್ನು ತುಂಬಿಸ್ಕೊಂಡು, ತಾಯಿ ಇದನ್ನು ಹಾಲು ಅಂತ ನೀನು ಅರ್ಪಿಸ್ಕೊ ಅಂತ ಹೇಳಿ ತಂದು ಕೊಟ್ಟಾಗ ದೇವಿ ಆಕೆಯ ಭಕ್ತಿಗೆ ಮೆಚ್ಚಿ ನೀರನ್ನು ಹಾಲಾಗಿ ಪರಿವರ್ತಿಸಿ ಸ್ವೀಕರಿಸ್ತಂತೆ. ಹಾಗಾಗಿ ಆ ಜಾಗಕ್ಕೆ ಹಾಲಗಡ ಅನ್ನೋ ಹೆಸರು ಬಂತು ಅಂತ ಹೇಳ್ತಾರೆ. ಪ್ರತಿ ವರ್ಷ ಯುಗಾದಿ ಹಬ್ಬದಂದು ಆ ಜಾಗದಲ್ಲಿ ಜಾತ್ರೆನ ಮಾಡ್ತಾರೆ ದೇವಿಗೆ. ಹಾಗೆಯೇ ಆ ಮಹಿಳೆ ಇಟ್ನಾ ಗ್ರಾಮದಿಂದ ಬಂದು ಹಾಲಿನ ಅಭಿಷೇಕ ಮಾಡ್ತಿದ್ರು ಅಂತ ಹೇಳ್ತಾರೆ. ಸೊ ಇದು ಈ ದೇವಸ್ಥಾನದ ಇತಿಹಾಸ. ನಾನು ಸ್ವಲ್ಪ ತಿಳಿದಿರೋದನ್ನು ನಿಮಗೆ ತಿಳಿಸಿದ್ದೀನಿ. ಇನ್ನೂ ಡೀಟೇಲ್ಡ್ ವಿಡಿಯೋ ಬೇಕು ಅಂದರೆ ಇನ್ನೊಂದು ಸಲ ಯಾವಾಗಾದರೂ ಹೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾವಿಲ್ಲಿ ಮುಡಿ ಕೊಡಿಸಿದ್ದೆಲ್ಲ ಆದಮೇಲೆ ಪಾಪುಗೆ ಅಲ್ಲೇ ಇದ್ದಂತಹ ಟ್ಯಾಂಕರಲ್ಲಿ ಸ್ನಾನ ಮಾಡಿಸ್ಕೊಂಡು ಬಟ್ಟೆ ಹಾಕ್ಕೊಂಡು ಕರ್ಕೊಂಡು ಬಂದ್ವಿ. ಪೂಜೆ ಸಾಮಾನಿಗೆ ಇಲ್ಲಿ ಎಲ್ಲನೂ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀವಿ. ಹಾಗೆಯೇ ಪಾಪುಗೆ ಹುಷಾರಿಲ್ಲದೆ ಇದ್ದಾಗ ನಾನು ಬೆಲ್ಲದ ಆರತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಹರಕೆ ಮಾಡ್ಕೊಂಡಿದ್ದೆ. ಸೊ ಇಲ್ಲಿ ಬೆಲ್ಲದ ಆರತಿಗೆ ಎಲ್ಲನೂ ನಾನು ಮತ್ತು ನಮ್ಮಮ್ಮ, ಅಂದರೆ ಅತ್ತೆ, ರೆಡಿ ಮಾಡ್ಕೋತಾ ಇದ್ದೀವಿ. ಇವಾಗ ರೆಡಿ ಆಯಿತು. ನಾನು ಇದನ್ನು ತಗೊಂಡೋಗಿ ದೇವಿಗೆ ಅರ್ಪಿಸ್ಬಿಡ್ತೀನಿ. ಸೊ ಬೆಲ್ಲದ ಆರತಿ ಎಲ್ಲ ಮುಗಿಸ್ಕೊಂಡು, ದರ್ಶನ ಎಲ್ಲ ಮುಗಿಸ್ಕೊಂಡು ನಾವಿವಾಗ ಹೊರಗಡೆ ಬಂದ್ವಿ. ಸೊ ಇಷ್ಟೇ ಇವತ್ತಿನ vlog. Thank you for watching. Bye.